ಎಲ್ಲರಿಗೂ ನಮಸ್ಕಾರ. ಎಸ್. ಎಲ್. ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ದ್ರೌಪದಿ ತನಗೆ ಸಮಯಕ್ಕೆ ಬೇಕಾದಾಗ ಸಿಕ್ಕಲಿಲ್ಲ ಅನ್ನೋ ಸಿಟ್ಟಿನಿಂದ ಅರ್ಜುನ ಅವರನ್ನು ಬಿಡ್ತಾನೆ. ಅಲ್ಲಿಂದ ಉಲೂಪಿ, ಚಿತ್ರಾಂಗದೆ, ಅನಂತರ ಒಂದೈದು ಗಂಧರ್ವ ಸ್ತ್ರೀಯರ ಸ್ನೇಹವನ್ನು ಕೂಡ ಮಾಡ್ಕೊಳ್ತಾನೆ. ಇದೇ ಒಂದು ಹೊಸ ಪ್ರಪಂಚ ಅಂತ ಕಾಲ ಕಳೀತಾ ಇರ್ತಾನೆ. ಅವುಗಳ ನೆನಪಿನಿಂದ ಅವನಿಗೆ ನಗು ಬರ್ತಾ ಇರುತ್ತೆ. ಅದನ್ನ ರಥದಲ್ಲಿ ಹೋಗ್ತಾ ಇದ್ದಾಗ ಇವಾಗ ಸುಭದ್ರೆ ನೋಡ್ತಾಳೆ, ಯಾಕೆ ನಗ್ತಾ ಇದೀಯಾ ಅಂತ ಕೇಳ್ತಾಳೆ. ಒಂದು ಕ್ಷಣ ತಿರುಗ್ತಾನೆ, ಅವಳ ದೃಷ್ಟಿಯಲ್ಲಿ ತಾನು ದೃಷ್ಟಿಯನ್ನು ಬೆರೆಸ್ತಾನೆ. ಏನ್ ಹೇಳಕ್ಕೂ ತೋಚಲ್ಲ. ಅದೇನ್ ಬೀಸ್ಕೊಂತ ಇದೀಯಾ ಒಬ್ಳೆ ಅಂತಾನೆ. ಅವಳಿಗೆ ಗೊಂದಲ ಆಗತ್ತೆ. ಇವನನ್ನೇ ನೋಡ್ತಾಳೆ. ಇಷ್ಟೊಂದು ಸೆಕೆ ಆದ್ರೆ ಏನ್ ಮಾಡ್ಬೇಕು ಮತ್ತೆ ಅಂತಾನೆ ಅಂತಾಳವಳು. ಅವನ್ ಮತ್ತೇನು ಮಾತಾಡೋದಿಲ್ಲ. ಮೂಲೆಯಲ್ಲಿದ್ದ ಮಣ್ಣಿನ ಪಾತ್ರೆಯಿಂದ ನೀರು ಬಗ್ಗಿಸ್ಕೊಂಡು ಗಟ್ಟಗಟ್ಟನೆ ಕುಡಿದು ತುಟಿಗಳನ್ನ ಒರೆಸ್ಕೊಳ್ತಾಳೆ. ಹೆಚ್ಚು ಹೆಚ್ಚು ಗಾಳಿ ಬರೋ ಹಾಗೆ ಇನ್ನು ಜೋರಾಗಿ ಬೀಸ್ಕೊಳ್ಳೋಕೆ ಶುರು ಮಾಡ್ಕೊತಾಳೆ. ಅಷ್ಟೊತ್ತಿಗಾಗ್ಲೇ ಸೂರ್ಯ ಬೆಟ್ಟಗಳ ಸಂದಿಗೆ ಹೋಗ್ತಾ ಇರುತ್ತೆ. ಬೆಟ್ಟಗಳ ಸಮೂಹ ಕೂಡ ಕಾದು ಕಾದು ಕೆಂಪಗಾಗಿವ್ಯಾ ಅನ್ನೋ ಹಾಗೆ ಅನ್ನಿಸ್ತಾ ಇರುತ್ತೆ. ಆಗ ಮತ್ತೆ ಇವನ್ ಮನಸ್ಸು ಹಿಂದಕ್ಕೆ ಹೋಗುತ್ತೆ. ಸುಸ್ತು, ಅದೆಂಥ ಆಯಾಸ ಇತ್ತು ತನಗೆ. ಶಕ್ತಿಯ ಮೂಲವೆಲ್ಲ ಉದ್ರಿಕ್ತವಾಗಿ ಹೊಮ್ಮಿ ಹೊಮ್ಮಿ ಹರಿದು ಕಳಲಿ ಬೀಳುವಂತಹ ದಣಿವಾಗ್ತಿತ್ತಲ್ವಾ. ಎದ್ದು ಕೂಡಕ್ಕೂ ಕೂಡ ಶಕ್ತಿಯನ್ನು ಕಳ್ಕೊಂಡಿತ್ತು ತನ್ನ ಬೆನ್ನು ಹುರಿಗಳು. ಒಂದರ ಹಿಂದೆ ಒಂದರಂತೆ ಹರಿದು ಬರುವಂತಹ ನೀಳ ಉಸಿರಿತ್ತು. ತಾನು ನೋಡಿದ್ರೆ ಸುಂದರಾಂಗ, ನಿನ್ನ ಕಡೆಯವರು ನಿನ್ನೆಯಿಂದ ಹೊರಗೆ ಕಾಯ್ತಾ ಇದ್ದಾರೆ, ಒಳಗ್ ಕಳ್ಸೋಣವಾ ಅಂಥೇಳಿ ಆ ಹೆಂಗಸರು ಕೇಳಿದ್ರು. ಒಳಗೆ ಬಂದವ್ರ ಜೊತೆಗೆ ಮಾತಾಡ್ಲಿಕ್ಕೂ ಉಸಿರು ಸಾಲದಂತಹ ದಣಿವಾಗಿತ್ತು ಇವನಿಗೆ. ಅಲ್ಲಿಗೆ ಬಂದವನು ಶ್ರವಣ. ಅವನು ಬರೀ ಇವನಿಗೆ ಆಪ್ತ ಮಾತ್ರ ಅಲ್ಲ, ಬುದ್ಧಿವಂತ ಕೂಡ ಆಗಿದ್ದ. ತಕ್ಷಣ ಎಲ್ಲವನ್ನ ಅರ್ಥ ಮಾಡ್ಕೊಳ್ತಾನ ಅವನು. ಮರದ ಪಟ್ಟಿಗಳಲ್ಲಿ ಪಲ್ಲಕ್ಕಿ ಅಂತದನ್ನ ಕಟ್ಟಿ ಇವನನ್ನ ಎತ್ತಿ ಮಲಗಿಸ್ಕೊಂಡು ಹೊರಗಡೆಗೆ ಕರ್ಕೊಂಡು ಹೋಗಿ ತಕ್ಷಣ ಪರ್ವತಗಳಿಂದ ಇಳಿಸಿ ಪರ್ವತದ ತಪ್ಪಲಿನ ಕಡೆಗೆ ಕರ್ಕೊಂಡು ಹೊರಟೋಗ್ತಾನೆ. ಅದೇ ಸಮಯದಲ್ಲಿ ಗಂಧರ್ವ ಗಂಡಸರು ಹಿಂತಿರುಗಿ ಹೀಗೆ ದಣದು ಬಿದ್ದಿದ್ದ ಶತ್ರುವನ್ನ ನೋಡಿದ್ದಿದ್ರೆ ಏನಾದರೂ ಮುಂದೇನಾಗ್ತಿತ್ತೋ ಅಂತ ಈಗ ಅರ್ಜುನ ಅನ್ಕೊಳ್ತಾನೆ. ತಪ್ಪಲಿನಿಂದ ಕುದುರೆ ಮೇಲೆ ಕೂತು ಕುಲುಕನ್ನು ಸಹಿಸಕ್ಕೂ ಕೂಡ ಶಕ್ತಿ ಇರಲಿಲ್ಲ ಅವನಿಗೆ. ಮುಂದೆ ಸಿಕ್ಕಿದ ತಮ್ಮ ಹಳ್ಳಿಗಳಲ್ಲಿ 8 ದಿನ ಸೋಮರಸ, ಹಾಲು, ಮೊಸರು, ಅರಳು, ಜೇನುತುಪ್ಪದ ಅನ್ನ, ಮೈ ಕೈಗೆಲ್ಲ ದಿನನೂ ಎಳ್ಳೆಣ್ಣೆ ಹಚ್ಚಿಸಿ ತಿಕ್ಕಿಸಿ ಹಿತವಾದ ನೀರು ಸುರಿದು ಸದಾ ಮಲ್ಕೊಂಡೇ ಇರಬೇಕಾಗಿತ್ತು. ಆ ಥರ ವಿಶ್ರಾಂತಿಯನ್ನು ತಗೊಂಡ ಇವನು. ಆಗ ಇವನಿಗೆ ತನ್ನ ದಿಕ್ಕುಗೆಟ್ಟತನದ ಅರಿವಾಗತ್ತೆ. ಅಲ್ಲ, ಈ ಅರ್ಜುನನ್ಗೆ ಬೇಕಾಗಿದ್ದಿದ್ದೇನು? ಬರೀ ಕಾಮಕೇಳಿಯ ಸಾಮರ್ಥ್ಯವನ್ನು ಪ್ರಕರ್ಷಣೆ ಮಾಡಿ ಸುಖದ ಕಣೆಯಲ್ಲಿ ಹಿಂಡಿ ಹಾಕುವಂತ 5 ಜನ ತರುಣಿಯರು ಬೇಕಿತ್ತ? ತನ್ನಂತಹ ದ್ರೌಹಿತ್ರನನ್ನ ಹೆರೋದ್ರಲ್ಲಿ ಸಾರ್ಥಕಳಾದಂತಹ ಹೆಂಡತಿ ಪ್ರೀತಿ ಬೇಕಿತ್ತ ಅಂತ ಯೋಚನೆ ಮಾಡ್ತಾನೆ. ಏನು ಉತ್ತರ ಗೊತ್ತಾಗೋದಿಲ್ಲ.
ಅವಾಗ ಅವನು ಹೇಳ್ತಾನೆ, ಶ್ರವಣ, ಈ ಚಿತ್ರವಾಹನನ ರಾಜ್ಯದ ವಾಸ್ತವ್ಯ ಸಾಕು, ಹೊರಟು ಹೋಗ್ಬಿಡೋಣ ಅಂತ. ಆಗ ಅವನು ಹೇಳ್ತಾನೆ, ಮಹಾರಾಜ, ನಾನು ಮೊದಲೇ ಹೇಳಿದ್ದೆ, ನಿನ್ನಂಥವನು ಹೀಗೆ ಮಾವನ ಅರಮನೆಯ ಕಾವಲ್ಗಾರ ಆಗಿರ್ಬೇಕಾ ಅಂತ, ನಡಿ ಹೊರಟು ಬಿಡೋಣ ಅಂತಾನೆ. ಆವಾಗ ಕೂಡ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಹೊಳೆದಿರೋದಿಲ್ಲ. ಹೋಗ್ತೀನಿ ಅಂತ ಹೇಳಿದಾಗ ಚಿತ್ರಾಂಗದೆ ಸ್ವಲ್ಪ ಖಿನ್ನಳಾಗ್ತಾಳೆ, ಹೋಗ್ಬೇಡ ಅಂತಾಳೆ. ಆದ್ರೆ ಅಳೋದಿಲ್ಲ, ಅಂಗ್ಲಾಚೋದು ಇಲ್ಲ. ನೀನು ಹೋದ್ರೆ ಗಂಧರ್ವರಿಂದ ಈ ರಾಜ್ಯವನ್ನು ರಕ್ಷಣೆ ಮಾಡೋರು ಯಾರು? ಈ ನಿನ್ನ ಮಗನಿಗೆ ಮುಂದೆ ರಾಜ್ಯ ಇಲ್ಲದೆ ಇರೋ ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಅವಳು ತಂದೆ ಚಿತ್ರವಾಹನ ಚಿಂತೆ ಮಾಡ್ತಾ ಇರ್ತಾನೆ. ನಿನಗೋಸ್ಕರ ನಿನ್ನ ಮಗಳಲ್ಲಿ ನಾನೊಬ್ಬ ಮಗನನ್ನ ಹುಟ್ಟಿಸಿ ಕೊಟ್ಟಿದ್ದೀನಿ, ಅವನ ಮತ್ತು ಅವನ ರಾಜ್ಯದ ಹೊಣೆಯೆಲ್ಲ ನಿನ್ನದೇನೆ ಅಂತ ತಾನು ಹೇಳಿದ್ದಕ್ಕೆ ಅವನು ಏನು ಪ್ರತಿ ಹೇಳೇ ಇರಲಿಲ್ಲ. ಈ ಒಂದು ವರ್ಷಕ್ಕೆ ಅಲ್ಲಿಯ ಹೆಣ್ಣುಗಳನ್ನು ಕಟ್ಟಿಕೊಂಡಂತಹ ನನ್ನ ಸಂಗಡಿಗರಲ್ಲಿ ಕೆಲವರು ಹೊರಡಲೇ ಇಲ್ಲ. ಉಳಿದವ್ರನ್ನ ಮಾತ್ರ ಕರ್ಕೊಂಡು ಹೊರಗಡೆಗೆ ಬಂದಾಗ ಎಲ್ಲಿಗೆ ಹೋಗ್ಬೇಕು ಅನ್ನೋ ದಿಕ್ಕು ಕೂಡ ತೋಚಿರ್ಲಿಲ್ಲ. ಆದ್ರೆ ಹೊರಡೋ ತನಕ ಇಲ್ಲದಂತಹ ಒಂದು ತೆರವಾದ ನೆಮ್ಮದಿ ಹುಟ್ಟುಬಿಟ್ಟಿತ್ತು. ಇದ್ದಕ್ಕಿದ್ದ ಹಾಗೆ ಒಂಟಿಯಾಗಿ ಹೊರಟು ಹೋಗ್ಬೇಕು ಅನ್ನೋ ಆಸೆನೂ ಹುಟ್ಟಿತ್ತು. ಅಂಗರಕ್ಷಕರು ಬೇಡ, ಜೊತೆಗೆ ಯಾರೂ ಬೇಡ ಅನ್ನೋ ಬಯಕೆ ಹುಟ್ಟಿತ್ತು. ಅಷ್ಟರಲ್ಲಿ ಅದೃಷ್ಟಕ್ಕೆ ಅರ್ಜುನನ ಅನೇಕ ಸಂಗಡಿಗರಿಗೆ ಊರಿಗೆ ಹೋಗೋ ಹಂಬಲನೂ ಆಯ್ತು, ಒಳ್ಳೇದೇ ಆಯ್ತು ಅಂತ ಹೇಳ್ಬಿಟ್ಟು ಅವರನ್ನೆಲ್ಲ ಶ್ರವಣನ ಜೊತೆ ಮಾಡಿ ಕಳಿಸಿ ತನ್ನಂತರ ಇವನೊಬ್ಬನೇ ಹೊರಡ್ತಾನೆ. ಬಿಲ್ಲು ಬಾಣ ಹಿಡ್ಕೊಂಡು ಒಂದು ಕುದುರೆ ಮೇಲೆ ಕೂತ್ಕೊಂಡು ಶ್ರವಣ ಹತ್ರ ಬರ್ತಾನೆ. ಬುದ್ಧಿವಾದನು ಹೇಳ್ತಾನೆ, ಮಹಾರಾಜ, ಇನ್ ಯಾವತ್ತು ಯಾವ ಹೆಂಗಸಿನ ಸಂಘನೂ ಮಾಡಬೇಡ ನೀನು. ಏಕೆಂದ್ರೆ ನೀನ್ ನೋಡಿದ್ರೆ ಸುಂದರಾಂಗ, ನಿನ್ನ ಸುಂದರ ಮೈಯನ್ನ ಯಾವ ಹೆಂಗಸಾದ್ರೂ ಹಿಂಡಿ ಹಿಪ್ಪೆ ಮಾಡಿ ಹಾಕಿ ಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಅಷ್ಟರಲ್ಲಿ ಅರ್ಜುನನ್ಗೆ ಈ ಕಡೆಯ ಪರಿವೆ ಬರುತ್ತೆ, ಕತ್ತಲಾಗ್ತಾ ಬಂದಿರುತ್ತೆ. ಹಿಂದಿನ ದಿನದ ಹಾಗೇನೆ ಮಸುಕು ಮಸುಕಾಗಿ ಕಾಣುವಂತಹ ಗುಡ್ಡದ ಸಾಲುಗಳು ರೇಖೆ ಬರದ ಹಾಗಿರುತ್ತೆ. ಬೆವರಿನಿಂದ ಒದ್ದೆಯಾಗಿ ಮೈಗೆ ಅಂಟೋ ಬಟ್ಟೆಗಳಿರುತ್ತೆ. ಹತ್ತಿರದ ಯಾವುದೋ ಮರದಲ್ಲಿ ಕಪಟಗಳು ಗಿಜಿಗಿಜಿ ಸುದ್ದು ಮಾಡೋದು ಕೇಳಿಸುತ್ತೆ. ಮುಂದಿನ ರಥದವನು ಇನ್ನೂ ಸೂಡಿ ಹೊತ್ತಿಸಿರೋದಿಲ್ಲ. ಅರ್ಜುನನ ಮನಸ್ಸಿನಲ್ಲಿ ಇದ್ದಕ್ಕಿದ್ದ ಹಾಗೆ ದಿಕ್ಕುಗೆಟ್ಟತನದ ಭಾವ ಉಂಟಾಗುತ್ತೆ. ಇದೇನ್ ನೆನಪ ಅಥವಾ ಸದ್ಯದ ಸ್ಥಿತಿನ ಅನ್ನೋ ಒಂದು ವ್ಯತ್ಯಾಸನೂ ಗೊತ್ತಾಗದೇ ಇರುವಂತಹ ಕತ್ತಲು ತುಂಬ್ತಾ ಇರುತ್ತೆ. ಈ ದಾರಿನೇ ಈ ಥರದ್ದು, ಬರೀ ಒಣಗಿದ ಗುಡ್ಡಗಳು, ಮುಳ್ಳು ಗಿಡ, ಮುಳ್ಳು ಮರ, ಮುಳ್ಳು ಪೊದೆಗಳು, ಹುಲಿಗಳು, ಚಿರತೆಗಳು. ಆದ್ರೆ ಒಂದು ಇನ್ನೂ ಕಣ್ಣಿಗೆ ಬಿದ್ದಿಲ್ಲ. 12 ರಥಗಳು, ಅವುಗಳು ತುಂಬಾ ಜನ, ಸದ್ದಿಗೇನೆ ಅವು ಹೆದರಿ ಓಡ್ ಹೋಗಿರುತ್ತವೆ ಅಂತ ಅನ್ಕೊಳ್ತಾನೆ. ಅಷ್ಟರಲ್ಲಿ ಎದುರುಗಡೆಗೆ ಒಂದು ತೋಪು ಕಾಣಿಸುತ್ತೆ. ಅದಕ್ಕೆ ಮೊದಲು ಒಂದು ಮನೆ ಕಾಣುತ್ತೆ, ದೀಪದ ಬೆಳಕು ಇರುತ್ತೆ. ಮುಂದಿನ ರಥದವನು ಅಲ್ಲಿ ರಥವನ್ನ ನಿಲ್ಲಿಸ್ತಾನೆ. ಅವನು ನಿರೀಕ್ಷಿಸಿದ ಮಾಡ್ತಾ ಇದ್ದಂತಹ ಸಣ್ಣ ಊರದು.
ತೋಪಿನ ಹತ್ರನೇ ಬಾವಿ ಇರುತ್ತೆ. ಹಗ್ಗದಲ್ಲಿ ನೀರನ್ನು ಸೇದಬೇಕು. ಎಲ್ಲ ರಥಗಳು ನಿಂತ್ಕೊಳ್ಳುತ್ತವೆ. ಊರಿನವರು ಒಂದು ಹಗ್ಗ ಗಡಿಗೆ ಕೊಡ್ತಾರೆ. ನೀರು ಸೇದಿ ಸೇದಿ ಕುದುರೆಗಳಿಗೆ ಕುಡಿಸ್ತಾರೆ. ಅವುಗಳ ಬೆನ್ನಿನ ಮೇಲೆ ಒಂದೊಂದು ಗಡಿಗೆಯಷ್ಟು ನೀರು ಸುರಿತಾರೆ. ಕಾಲು ಗೊರಸುಗಳಿಗೂ ಕೂಡ ನೀರನ್ನು ಎರಚ್ತಾರೆ. ಹಿಂದಿನ ಜಲಸ್ಥಾನದಲ್ಲಿ ಬೇಯಿಸಿ ತಂದಿದ್ದ ಬುತ್ತಿಯನ್ನ ಎಲ್ಲರೂ ಊಟ ಮಾಡ್ತಾರೆ, ಎಲ್ಲರೂ ನೀರು ಕುಡಿತಾರೆ. ಜೊತೆಗೆ ತಲೆ, ಕುತ್ತಿಗೆ, ಎದೆ, ಬೆನ್ನುಗಳಿಗೆ ನೀರು ಹುಯ್ಕೊಂತಾರೆ. ಬಾವಿ ಹತ್ತಿರ ಇದ್ದ ಕಾವಲುಗಾರನನ್ನ ಅರ್ಜುನ ಕೇಳ್ತಾನೆ, ನಿನ್ನೆ ಸುಮಾರು ಇದೇ ಸಮಯದಲ್ಲಿ 20 ರಥಗಳ ಒಂದು ಪ್ರಯಾಣ ಹೋಯ್ತಾ ಅಂತ ಕೇಳಿದಾಗ, ಇದೇ ಹೊತ್ತಿಗಲ್ಲ, ನಿನ್ನೆ ಬೆಳಗಿನ ಜಾವನೇ ಹೋಯ್ತು. ಬಹಳ ಜೋರಾದ ಓಟ, ನಿಂತು ನೀರು ಕೂಡ ಕುಡಿಲಿಲ್ಲ ಅವರು. ಅನರ್ಥ ದೇಶದ ಕಡೆಗೆ ಪ್ರಯಾಣ ಅಂತ ಹೇಳಿದ್ರು ಅಂತ ಹೇಳ್ತಾನೆ. ಹಾಗಾದ್ರೆ ನಮಗೆ ಅವನಿಗೆ ಇದ್ದ ಅಂತರ ಒಂದು ದಿನದಿಂದ ಒಂದೂವರೆ ದಿನಕ್ಕೆ ಹೆಚ್ಚಾಗಿದೆ. ಇಷ್ಟು ಹೊತ್ತಿಗೆ ಇನ್ನೂ ಜಾಸ್ತಿನೇ ಆಗಿರ್ಬೋದು, ಅವನು ತನಗಿನ್ ಸಿಕ್ಕೋದಿಲ್ಲ, ದ್ವಾರಕೆ ತನಕ ಹೀಗೆ ಒಂಟಿಯಾಗಿ ಹೋಗ್ಲೇಬೇಕು ಅಂತ ಮನಸ್ಸನ್ನ ಅನಿವಾರ್ಯಕ್ಕೆ ಒಪ್ಪಿಸ್ಕೊಳ್ತಾ ಇರಬೇಕಾದ್ರೆ ಅರ್ಜುನನ ಉತ್ಸಾಹ ಕುಸಿಯುತ್ತೆ. ಕುದುರೆಗಳು ರಥಗಳನ್ನ ಎಳೆಯುತ್ತವೆ. ಸುಮ್ಮನೆ ಕೂತು ಹೋಗ್ಬೇಕಲ್ಲ ಅನ್ನೋ ನಿಷ್ಕರ್ಷೆಗೆ ಮನಸ್ಸು ಇಳಿದು ಬಿಡುತ್ತೆ. ಅವನನ್ನ ಹಸಿವಾಗ್ಲಿ ನೀರಡಿಕೆಗಾಗ್ಲಿ ಕುಂದಿಸೋದಿಲ್ಲ. ಸೆಕೆ ಚಳಿಗಳು ಕೂಡ ಸುಸ್ತು ಮಾಡೋದಿಲ್ಲ. ಆದ್ರೆ ಕುದುರೆಗಳು, ರಥಗಳು, ಇತರರು ಯೋಚನೆ ಆಗುತ್ತೆ ಅವನಿಗೆ. ತನ್ನ ವೇಗಕ್ಕೆ ತಕ್ಕ ಒಂದು ತಂಡವನ್ನ ಅವನು ಇಟ್ಕೊಂಡಿದ್ದಾನೆ. ಅದು ನೆಲದ ಮೇಲೆ ನಡೆಯುವಂತಹ ತಂಡ ಅಲ್ಲ, ಗಾಳಿಯನ್ನ ಭೇದಿಸ್ಕೊಂಡು ಹಾರುವಂತಹ ತಂಡ. ಇನ್ನು ನಮ್ಮ ಅಣ್ಣನ ಬುದ್ಧಿ ನೋಡಿದ್ರೆ ನಿಧಾನದ್ದು. ನನ್ನನ್ನು ಜೊತೆಗೆ ಕಳಿಸ್ಬೇಕು ಅಂತ ಮೊದಲೇ ಅವನಿಗೆ ಹೊಳೆದಿದ್ರೆ ನಾವಿಬ್ರು ಜೊತೆಯಲ್ಲೇ ಇಷ್ಟೊತ್ತಿಗೆ ದಾರಿ ಸವಸಬಹುದಾಗಿತ್ತು. ಇಷ್ಟು ದೂರದ ದಾರಿ ಒಂದೇ ಸಲ ಈ ದಾರಿಯಲ್ಲಿ ತಾನು ಬಂದಿರೋದು. ಇವಳನ್ನ ಮದುವೆಯಾಗಿ ಕರ್ಕೊಂಡು ಬಂದಾಗ ಅಂದ್ಕೊಳ್ಳುವಾಗ ರಥಗಳು ಸಾಲ್ಗಟ್ಟಿ ಹೊರಡುತ್ತವೆ. ದಾರಿ ತಿಳಿದವರು ಮುಂದಿರ್ತಾರೆ. ಎರಡನೇ ಎದೆನೆ ಇವನ 5 ಬಿಳಿ ಕುದುರೆಗಳ ದೊಡ್ಡ ರಥ ಇರುತ್ತೆ. ನಿನ್ನೆಗಿಂತ ಹೆಚ್ಚು ಅನ್ಸೋಷ್ಟು ಕತ್ತಲು ತುಂಬ್ತಾ ಇರುತ್ತೆ. ಒಬ್ಬನೇ ಕುದುರೆ ಹತ್ತಿ ಹೊರಟಿದ್ರೆ ಇಷ್ಟೊತ್ತಿಗೆ ಕೃಷ್ಣನನ್ನ ಹಿಡಿದು ಬಿಡಬಹುದಾಗಿತ್ತು. ಇವೆಲ್ಲ ಭಾರವಾದ ಬಾಲ ಅನ್ಕೋತಾನೆ. ಮೊದಲ ಸಲ ದ್ವಾರಕೆಗೆ ಒಬ್ಬನೇ ಹೋಗ್ಲಿಲ್ವೇ ಕುದುರೆ ಮೇಲೆ? ಅದು ಮಣಲೂರಿನಿಂದ ದ್ವಾರಕೆವರೆಗೂ ಯಾವ ಮೂಲೆಯಿಂದ ಯಾವ ಮೂಲೆ ಅದು, ನಡುವೆ ಅದೆಷ್ಟೋ ದೇಶಗಳು. ಬೇಕಂತಾನೆ ಕುರುನಾಡನ್ನ ಬಿಟ್ಟು, ಪಾಂಚಾಲವನ್ನು ಬಿಟ್ಟು, ಕೋಸಲ, ದಶಾರ್ಣ ಮಧ್ಯೆ ಯಾರೋ ತಪ್ಪು ದಾರಿ ಹೇಳಿ ಮತ್ತೆ ಕುಂತಳದ ಕಡೆಗೆ 6 ದಿನ ಹೋಗಿದ್ದೆ. ಆ ನಂತರ ಮತ್ತೆ ಹಿಂತಿರುಗಿ ನಿಷಾದ, ಅವಂತಿ, ಅಯ್ಯೋ ಈಗೆಲ್ಲ ಮರ್ತೆ ಹೋಗಿದೆಯಲ್ಲ ಅನ್ಕೋತಾನೆ. ಏನ್ ಬೇಕಾಗಿತ್ತಾಗ ತನಗೆ? ಊರು ಬಿಟ್ಟು ಮನೆ ಬಿಟ್ಟು ಹೊರಟವನಿಗೆ ದಾರಿನಲ್ಲಿ ಉಲೂಪಿ, ಚಿತ್ರಾಂಗದೆ, ಒಟ್ಟಿಗೆ 5 ಹೆಣ್ಣುಗಳು, ದಿಕ್ಕು ದೆಸೆ ಇಲ್ಲದೆ ದಾರಿ ದಾರಿ ಅಲಿತಿರ್ಬೇಕಾದ್ರೆ ಇದಕ್ಕಿದ್ದಾಗೆ ತನಗೆ ಹೊಳೆದಿದ್ದು ಒಂದೇ. ಏನದು? ಹೊಳೆದದ್ದು ಗಟ್ಟಿನೂ ಆಗಿತ್ತಲ್ವಾ? ಅದೇನು ಅಂದ್ರೆ ಜೀವನದಲ್ಲಿ ಒಬ್ಬ ಸ್ನೇಹಿತ ಬೇಕು. ಈ ಒಂಟಿ ಅರ್ಜುನನಿಗೆ ಒಬ್ಬ ಸಖ ಬೇಕು. ಹೆಣ್ಣುಗಳು ಬಾಯಿ ಬಿಡುವ, ಗಂಡಸರ ಹೊಟ್ಟೆಯಲ್ಲಿ ಕಿಚ್ಚು ಹೊತ್ತುವಂತಹ ಚೆಲುವ ಅರ್ಜುನನಿಗೆ ಗುರುಗಳು ಬಾರ ಬಾರಿಗೂ ಬಾಚಿ ಇದ್ದಂತಹ ಬಾಣ ಚತುರನಿಗೆ, ಪೂರ್ಣ ತನ್ನವಳು ಅಂತ ಅನ್ನಿಸ್ಕೊಳ್ಳೋ ಹೆಂಡತಿ ಇಲ್ಲದ ನನ್ನ ಹತದೃಷ್ಟನಿಗೆ ಶೈಶವದ ನಂತರ ಸಂಪರ್ಕವೇ ಕಡಿದು ಸಖ್ಯ ಬೆಳೆಯುವಂತಹ ತಾರುಣ್ಯದ ಮುನ್ನನೆ ಜಾಗ ಬಿಟ್ಟು ಹಿಮವತ್ ಪರ್ವತದ ತಪ್ಪಲಿನಲ್ಲಿ ಸಖ ಆಗಲಿಲ್ಲ. ದಾಯಾದಿ ಗುಂಪಿನ ಹಸ್ತಿನಾವತಿಯಲ್ಲೂ ಕೂಡ ತನಗೆ ಯಾವುದೇ ಸಮವಯಸ್ಕನ ಪ್ರೀತಿ ದೊರೀಲಿಲ್ಲ. ಏಕಚಕ್ರ ನಗರದ ಪರದೇಶಿತನದಲ್ಲೂ ಕೂಡ ಒಬ್ಬ ಗೆಳೆಯ ದಕ್ಕಲಿಲ್ಲ. ಇಂದ್ರಪ್ರಸ್ಥ ಕಟ್ಟುವಾಗ ತಾನಾಗೆ ಬಂದ ರಥ, ತುರಗ, ಪಾತ್ರೆ, ಪರಡಿ, ಬಟ್ಟೆ, ಬರೆ, ಬಂಗಾರ ಇವೆಲ್ಲವನ್ನೂ ಲೆಕ್ಕ ಇಲ್ಲದ ಹಾಗೆ ಕೊಟ್ಟ, ನಮ್ಮ ಜೊತೆಗೆ ಉಳ್ಕೊಂಡ, ಕಾಡನ್ನ ನಾಡನಾಗಿ ಮಾಡಿಸ್ದ. ಅವನನ್ನು ಬಿಟ್ರೆ ಈ ಅರ್ಜುನ ಎಲ್ಲಿ ಹೋಗ್ಬೇಕು? ಯಾರ ಕೈಲಿ ಹೇಳ್ಕೊಳ್ಬೇಕು? ಮನೆ ಬಿಟ್ಟು ಹೊರಗಡೆಗೆ ಬಂದು ಪರದೇಶಿಯಾಗಿರೋ ತನ್ನ ಅನಾಥ ಸ್ಥಿತಿಯನ್ನ ಯಾರ ಹತ್ರ ಹೇಳ್ಕೋಬೇಕು? ದೇಶ ದೇಶಗಳನ್ನು ತಿರುಗಿ ನೇರವಾಗಿ ದ್ವಾರಕೆ ಮುಟ್ಟೋ ದಾರಿನೂ ತಿಳಿದೆ ಪ್ರಭಾಸವನ್ನ ಮುಟ್ಟಿ ಅಲ್ಲಿಂದ ಹೇಳಿ ಕಳಿಸಿದ ತಕ್ಷಣನೇ ಕುದುರೆ ಏರಿ ಓಡ್ ಬಂದ ಕೃಷ್ಣ. ಅದೆಷ್ಟೋ ಪ್ರೀತಿಯಿಂದ ಬಿಗಿಯಿಂದ ಬೆವರು ಬೆವರಲ್ಲಿ ಬೆರೆಯೋ ಹಾಗೆ ತಬ್ಕೊಂಡಿದ್ದ. ನೆಲೆ ಸಿಕ್ಕಿತು ಅಂತ ಇವನಿಗೆ ಅನ್ಸ್ಬಿಟ್ಟಿತ್ತು. ಊರು ಬಿಟ್ಟಿದ್ದು ನಂತರ ನಡೆದದ್ದು ಆರ್ಯಾವರ್ತದ ಪೂರ್ವ ದಿಶೆಯಿಂದ ಈ ಪಶ್ಚಿಮದ ಗಡಿ ತನಕ ಒಬ್ಬನೇ ಗುಡ್ಡ ಬೆಟ್ಟ ಕಾಡು ನಾಡುಗಳನ್ನು ಹಾಯ್ದು ಬಂದದ್ದು, ಒಂಟಿ ಪಯಣದ ಎಲ್ಲ ವಿವರಗಳನ್ನು ಇವನು ಹೇಳ್ತಾ ಹೋದ. ಅವನು ಕೂಡ ಅದೆಲ್ಲವನ್ನು ಬಹಳ ತಾಳ್ಮೆಯಿಂದ ಆಲಿಸ್ದ, ಅರ್ಥ ಮಾಡ್ಕೊಂಡ. ಅರ್ಜುನ, ದ್ವಾರಕೆಗೆ ಹೋಗೋಣ, ಬೇರೆ ಯಾವ ಯೋಚನೆನೂ ಮಾಡಬೇಡ, ಒಂದು 4 ದಿನ ನನ್ನ ಜೊತೆ ಹಾಯಾಗಿರು, ಎಲ್ಲವನ್ನೂ ಮರೆತು ಬಿಡು, ಆ ನಂತರ ನಾನು ಹೇಳ್ತೀನಿ. ಆತ್ಮ ಭರ್ಸನೆ ಅನ್ನೋದು ನಿನ್ನಂಥವನಿಗೆ ಶೋಭಿಸೋದಿಲ್ಲ. ಇಡೀ ದ್ವಾರಕೆನೆ ನಿನ್ನದೇ ಆಗಿರ್ಬೇಕಾರೆ ಪರದೇಶಿ ನಾನು ಅಂತ ಯಾಕೆ ಅನ್ಕೊಂತೀಯ? ಏನಂದೆ ನೀನು? ಕಾರಣ ಇಲ್ಲದೆ ಈಗ ಇವನು ಯಾಕೆ ಬಂದಿದ್ದಾನೆ ಅಂತ ದ್ವಾರಕೆಯಲ್ಲಿ ಯಾರೂ ಕೇಳಲ್ಲ. ಅರ್ಥ ಮಾಡ್ಕೊ ನೀನು, ನೀನು ಯಾಕೆ ಬಂದೆ ಅಂತ ನಿಜವಾಗ್ಲೂ ಯಾರೂ ಕೇಳೋದಿಲ್ಲ. ಹಾಗೆ ಯಾರಾದರೂ ಕೇಳಿದ್ರೆ ನಮಗೆ ಪೀಡೆ ಆಗಿರುವಂತಹ ಶಾಲ್ವನ ಕಡೆಯವರ ಮೇಲೆ ಯುದ್ಧ ಮಾಡಕ್ಕೆ ಅಂದ್ಬಿಟ್ಟು ಈ ಪಾಂಡವರ ವೀರವನ್ನ ನಾನು ಕರೆಸ್ದೆ ಅಂತ ಹೇಳ್ತೀನಿ. ನೀನು ವೀರನೇ ಅಲ್ವಾ? ವೀರ ಅನ್ನೋವನು ಯಾವತ್ತಿದ್ರೂ ಉಪಯುಕ್ತನೇ, ಸಂಕೋಚ ಮಾಡ್ಕೋಬೇಡ ಅಂತ ಹೇಳಿರ್ತಾನೆ. ಸಂಕೋಚವನ್ನು ತೊಳೆದು ಹಾಕುವಂತಹ ಆತ್ಮೀಯತೆ ಅವನಲ್ಲಿರುತ್ತೆ. ಅಂತರಂಗಕ್ಕೆ ಕ್ಷೇಮ ಭಾವವನ್ನು ತಂದು ಕೊಡುವಂತಹ ಸಹವಾಸನೂ ಕೂಡ ತನಗೆ ಪ್ರಿಯ ಆಗಿರುತ್ತೆ. ಎಷ್ಟು ಸುಂದರವಾದ ನಗರ ಇದು, ಇದನ್ನು ಹೇಗೆ ಕಟ್ಟಿಸ್ದ ಈ ಕೃಷ್ಣ? ಸದಾ ರವಗುಟ್ಟುವಂತಹ ಸಮುದ್ರದ ದಡಕ್ಕೆನೆ ಅವನ ಮನೆ. ಹುಟ್ಟಿ ಎದ್ದು ಬಿದ್ದು ಉರುಳುವಂತಹ ಅಲೆಗಳಿದ್ವು. ಬಿಳುಪಾಗಿ ನೀಲವಾಗಿ ಕೊನೆಗೆ ಹಸುರಿನ ಅನಂತ ಆಗುವಂತಹ ಸಾಗರವನ್ನ ನೋಡ್ತಾ ಕೂತ್ರೆ ತನಗೂ ಕೂಡ ಮೈ ಮರೀತಾ ಇತ್ತು, ಅವನಿಗೂ ಮೈ ಮರುವು. ಅರ್ಜುನ, ಹೀಗೆ ಮೈ ಮರೆತು ಸಾಗರವನ್ನು ನೋಡ್ತಾ ಇರ್ಬೇಕಾದ್ರೆ ಅಷ್ಟೇ ಮೈಮರುವಿನಿಂದ ಜೊತೆಗಿರೋ ಗೆಳೆಯ ನೀನು ಅಂತ ಅವನಂತ ಇದ್ನಲ್ವಾ, ಅದನ್ನ ನೋಡೋ ತನಕ ಸಾಗರದ ಕಲ್ಪನೆನೇ ತನಗಿರ್ಲಿಲ್ಲ. ಇಂದ್ರಪ್ರಸ್ಥವನ್ನು ಕಟ್ಟಕ್ಕೆ ಬಂದಾಗ ಅವನೇನೋ ಸಾಗರ ಸಾಗರ ಅಂದ್ರೆ ಎಲ್ಲೇ ಇಲ್ಲದ ವಿಸ್ತಾರ, ಅನಂತ ಸಂಖ್ಯೆಯಲ್ಲಿ ಹುಟ್ಟಿ ಏರಿ ಉರುಳಿ ದಡಕ್ಕೆ ಬಡಿದು ಇಲ್ಲ ಆಗುವಂತಹ ಅಲೆಗಳು ಇವುಗಳನ್ನೆಲ್ಲ ಅವನು ವರ್ಣಿಸ್ತಿದ್ದ. ಅವನ್ನ ನೆನೆಸ್ಕೊಂಡು ಅವನು ಅಂತರ್ಮುಖಿ ಕೂಡ ಆಗ್ತಾ ಇದ್ದ. ಸಾಗರದ ಅನಂತದಲ್ಲಿ ಹುಟ್ಟಿ ಅಬ್ಬರ ಮಾಡಿಕೊಂಡು ವರ್ಧಿಸಿ ನುಗ್ಗಿ ಆಕ್ರಮಿಸಿ ದಡಕ್ಕೆ ಬಡಿದು ಲಯ ಆಗುವಂತಹ ಅಲೆಗಳ ಲೀಲೆಗಳ ವರ್ಣನೆಯನ್ನ ಅವನ ಬಾಯಿಂದಲೇ ಕೇಳಬೇಕು. ಅದರಲ್ಲಿ ಏನೋ ಒಂದು ಅರ್ಥ ಹುಟ್ಟಿಸುವಂತಹ ಚೆಲುವೆಯ ವರ್ಣನೆ ಅವನದಾಗಿತ್ತು. ಅಲ್ಲಿಗೆ ಹೋದ 3 ತಿಂಗಳಿನ ನಂತರ ಆಕಾಶವನ್ನು ತುಂಬಿದ ಬೆಳದಿಂಗಳು ಸಾಗರದ ದಡವನ್ನು ಹಿಗ್ಸಿ ಉಗ್ಸೋದನ್ನ ನೋಡ್ತಾ ನಿಂತಿದ್ದಾಗ್ಲೇನೆ ಅವನು ಹೇಳಿದ್ದ, ಪಾರ್ಥ, ಓಡಿ ಹೋದ ಕೆಲವು ದಿನಗಳ ನಂತರ ಮನೆ ನೆನಪು ಬಾಧಿಸಕ್ಕೆ ಶುರುವಾಗುತ್ತೆ, ಆದ್ರೆ ಅಭಿಮಾನ ಅಡ್ಡ ಬರುತ್ತೆ. ಓಡ್ ಬಂದು ತಪ್ಪು ಮಾಡಿದ್ದೀನಿ ಅನ್ನೋ ಭಾವ ತಡೆ ಹಾಕತ್ತೆ. ನಿಮ್ಮಣ್ಣಂಗೆ ನಾನು ಹೇಳಿ ಕಳಿಸ್ತೀನಿ, ಅವನೇ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತಾನೆ, ಸರಿನಾ ಅಂತ ಹೇಳಿದ್ದ. ಅಂದ್ರೆ ತನ್ನ ಮನಸ್ಸಿನಲ್ಲಿ ಇರೋದನ್ನ ಇವನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಲ್ಲ ಅಂತ ತನಗನ್ಸಿತ್ತು. ಆ ವಿಷಯವಾಗಿ ಯಾವುದೇ ಮಾತನ್ನು ಕೂಡ ತಾನು ಆಡಿರ್ಲಿಲ್ಲ. ಶತ್ರು ಆಗ್ಲಿ ಮಿತ್ರನಾಗ್ಲಿ ಅನ್ಯರ ಅಂತರಂಗವನ್ನ ಕರಾರುವಾಕ್ಕಾಗಿ ಅಳೆದು ತಿಳಿಯುವಂತಹ ಅವನ ಶಕ್ತಿಗೆ ಬೇರೆ ಯಾರು ಸಾಟಿಯಾಗಕ್ಕೆ ಸಾಧ್ಯ? ಈಗ ದ್ವಾರಕೆನಲ್ಲಿ ದುರ್ಯೋಧನ ಏನ್ ಹೇಳ್ತಾ ಇರ್ತಾನೆ, ಹೇಗ್ ಮಾತಾಡ್ತಿರ್ತಾನೆ, ಬಲರಾಮನ ಮನಸ್ಸು ಹೇಗೆ ಹರಿದಿರುತ್ತೆ, ಇತರ ಯಾದವ ಪ್ರಮುಖರ ಮನಸ್ಸಿನ ಮೇಲೆ ದುರ್ಯೋಧನ ಯಾವ ಯಾವ ಮಾಯೆಯನ್ನು ಬೀಸಿರ್ತಾನೆ ಇನ್ನೋದನ್ನೆಲ್ಲ ಊಹೆ ಮಾಡಿದ್ದ. ದುರ್ಯೋಧನ ದ್ವಾರಕೆಗೆ ಹೋದ ಅಂತ ತಿಳಿದ ತಕ್ಷಣವೇ ಅವನು ಪ್ರತಿಯೊಂದನ್ನು ಊಹೆ ಮಾಡಿ ತಿಳ್ಕೊಂಡಿದ್ದ. ಅಲ್ಲಿ ಹೋಗಿ ವಿಚಾರಿಸಿದ್ರೆ ವಾಸ್ತವತೆಯ ಪ್ರತಿಯೊಂದು ವಿವರನೂ ಕೂಡ ಅವನು ಹೇಗೆ ಊಹೆ ಮಾಡಿತ್ತೋ ಹಾಗೇನೆ ನಡೆದಿತ್ತು. ಚಂದ್ರನ ತುಂಬು ಬೆಳಕಿನಿಂದ ಉದ್ರಿಕ್ತನಾಗಿ ಮರಳಿ ಬುಸುಗುಡ್ತಿದ್ದ ಅದೇ ಸಾಗರದ ದಡದಲ್ಲೇನೆ ಅವನು ನನ್ನ ಇನ್ನೊಂದು ಒಳಗನ್ನ ಕುರಿತು ಮಾತಾಡಿದ್ದ. ಏನು ಅಂದ್ರೆ, ಈಗ ನಿನ್ನ ಮನಸ್ಸನ್ನ ತುಂಬಿಕೊಂಡಿದ್ದಾಳಲ್ವಾ ಆ ಹುಡುಗಿ, ಅವಳು ನನ್ನ ತಂಗಿ ಸುಭದ್ರ, ನಮ್ಮಪ್ಪನ ಇನ್ನೊಬ್ಬನ ಹೆಂಡತಿ ಮಗಳು ಅಂತ ಹೇಳ್ದ. ಇವಳು ಅವನ ತಂಗಿ ಅಂತ ತನಗೆ ಗೊತ್ತಿರ್ಲಿಲ್ವಾ? ನನಗೆ ಗೊತ್ತಿರೋ ಸಂಗತಿ ಇವನು ಗೊತ್ತಿರ್ಲಿಲ್ವಾ? ಆದ್ರೂ ಕೂಡ ಹೊಸದಾಗಿ ಪರಿಚಯದ ಮಾತು ಯಾಕೆ ಹೇಳ್ದ? ಯಾಕೆ ಮೋಹಗೊಂಡೆ ಅವಳಲ್ಲಿ? ರೂಪನ, ಕೌಶಲ್ಯನ ಅಥವಾ ಬೇರೆ ಏನನ್ನು ಕಂಡು ಮರಳಾದ ಇವಳಿಗೆ ಅಂತ ಹೇಳ್ಬಿಟ್ಟು ಈಗ ಸುಭದ್ರ ಕಡೆ ಅರ್ಜುನ ಪಕ್ಕಕ್ಕೆ ತಿರುಗಿ ನೋಡ್ತಾನೆ. ಬಲಪಕ್ಕಕ್ಕೆ ನೋಡಿದಾಗ ಮುಂದಿನ ರಥದ ಮಗ್ಗುಲಿಗೆ ಉರಿಯೋ ಸೂಡಿ ಬೆಳಕಲ್ಲಿ ಇವಳ ಮುಖ ಕಾಣಿಸ್ತಾ ಇರುತ್ತೆ. ನಿದ್ದೆ ಮಾಡ್ತಾ ಇರೋದಿಲ್ಲ ಇವಳು, ಸುಮ್ಮನೆ ಕೂತಿರ್ತಾಳೆ. ಕೈಯಲ್ಲಿ ಬರದೆ ಬೀಸಣಿಗೆ ಹಿಡ್ಕೊಂಡು ಕೂತಿರ್ತಾಳೆ. ಮುದ್ದಾದ ಮುಖ ಇವಳದು, ಕಪ್ಪು ಕೂದಲು, ದಡ್ಡಿ ಏನಲ್ಲ, 18 ವರ್ಷದ ಹಿಂದೆ ಇದ್ದಿದ್ದಕ್ಕಿಂತ ಈಗ ಸ್ವಲ್ಪ ದಪ್ಪ ಆಗಿದ್ದಾಳೆ. ಆದ್ರೆ ಮುಪ್ಪೇನು ಜಾಸ್ತಿ ಬಂದಿಲ್ಲ. ಕೂದಲು ಮೊದಲು ಇದ್ದ ಹಾಗೇನೆ ಕಪ್ಪಗಿದೆ, ಸೊಂಪಾಗಿದೆ. ಆದ್ರೆ ಮುಂದಿನ ರಥದ ಸೂಡಿ ಬೆಳಕು ಇಲ್ಲದೆ ಇದ್ದಿದ್ರೆ ಸುತ್ತಮುತ್ತಲಿನ ಗುಡ್ಡ ಬೆಟ್ಟ, ಒಣಗಿದ ಗಿಡಗುಚ್ಚಿ, ಮಬ್ಬು ಆಕೃತಿಗಳಾದ್ರೂ ಕಾಣುತ್ತವೆ. ಹೇಗೂ ನಾವು ಎಷ್ಟು ವೇಗವಾಗಿ ಹೋದ್ರೂ ಕೃಷ್ಣನನ್ನು ದಾರಿಯಲ್ಲಿ ಹಿಡಿಯೋಕೆ ಸಾಧ್ಯನೇ ಇಲ್ಲ ಅನ್ನಿಸ್ತು. ದುಷ್ಟ, ನೀನು ಸ್ವಲ್ಪ ಪಕ್ಕಕ್ಕೆ ನಿಂತು ನಮ್ಮ ಹಿಂದಿನ 5 ರಥಗಳಿಗೆ ಮುಂದೆ ಜಾಗ ಬಿಡು. ನಿನ್ನೆ ಹಾಗೆ ನಾವು ಮಧ್ಯದಲ್ಲಿ ಹೋಗೋಣ, ಸೂಡಿ ಕಾವು ತುಂಬಾ ರಾಚ್ತಾ ಇದೆ ಅಂತ ತಾನು ಹೇಳಿದ್ದ. ಹೌದು, ತುಂಬಾ ಸೆಕೆ ಅಂತ ಸುಭದ್ರನ್ನು ಮಾತಾಡಿ ಬಾಯಿಯಿಂದ ದೊಡ್ಡ ಉಸಿರನ್ನ ಬಿಡ್ತಾಳೆ. ಕತ್ತಲೆ ಶಾಂತವಾಗಿರುತ್ತೆ. ಏಕಸಮವಾದ ಕತ್ತಲೆಯಲ್ಲಿ ಆಕೃತಿಗಳು ಸ್ಪಷ್ಟವಾಗಿರುತ್ತೆ. ಶಾಂತವಾದ ಕತ್ತಲಿನಲ್ಲಿ ನೆನಪು ತಿಳಿಯಾಗ್ತಾ ಇರುತ್ತೆ. ಮತ್ತೆ ಇವನ ಮನಸ್ಸು ಅಲ್ಲಿಗೆ ಹೋಗುತ್ತೆ, ಹಳೆದಕ್ಕೆ. ಯಾಕೆ ಮೋಹಗೊಂಡೆ ಇವಳಲ್ಲಿ? ಆ ಸಮಯದಲ್ಲಿ ಕಲ್ಲುಗಳಿರೋದಿಲ್ಲ, ಮರಳು ಮಿಶ್ರಿತ ಮಣ್ಣಿನ ದಾರಿ, ಕುಲುಕು ಇಲ್ಲದೆ ತೂಗ್ತಾ ಸಾಗ್ತಾ ಇರುತ್ತೆ ಆ ರಥ. ತಕ್ಷಣ ಇವನ್ಗೆ ಹೊಳೆಯುತ್ತೆ ಮನಸ್ಸು. ಆ ಮನಸ್ಸೆಲ್ಲ ಕೃಷ್ಣನಲ್ಲೇ ತುಂಬ ಹೋಗಿರುತ್ತೆ. ಅವನ ಆತ್ಮೀಯತೆ, ನನ್ನನ್ನು ಕುರಿತು ಆದರಿಸುವಂತಹ ಅಂತಃಕರಣ, ಸಾಗರದ ದಂಡೆಯ ಮರಳ ಮೇಲೆ ಜೊತೆಯಾಗಿ ಕೂತ್ಕೊಂಡು ಜೊತೆಯಲ್ಲಿ ಕನಸು ಕಾಣುವಂತಹ ಗೆಳೆತನ, ಎಷ್ಟು ರಾತ್ರಿಗಳು ಹೆಂಡರನ್ನ ಒಳಗೆ ಬಿಟ್ಟು ನನ್ನೊಡನೆ ಕಡಲ ಕರೆಗೆ ಬಂದು ಕೂತಿದ್ದ ಅವನು. ಗಂಟೆಗಟ್ಟಲೆ ಸುಮ್ಮನೆ ಕೂತಿರ್ತಿದ್ದ. ಆ ಸಕನ ಹಾಗೇನೆ ಇವಳು ಹುಬ್ಬು ಕೂಡ, ಅಣ್ಣನ ಹಾಗೇನೆ ಇವಳುಗಲ್ಲ, ಅವನ ಥರದ್ದೇ ಇವಳಿಗೂ ಕೂಡ ಸೊಂಪಾದ ಕಪ್ಪು ಕೂದಲು, ಅವನ ಗುಣ, ಅವನ ಭಾವಶಕ್ತಿ. ಹೌದು, ಇವಳು ಕೈ ಹಿಡಿದ್ರೆ ನನ್ನ ಅಂತರಂಗದ ಅರಕೆ ಎಲ್ಲ ತುಂಬಿ ಹೋಗುತ್ತೆ ಅನ್ನುವಂತಹ ಒಂದು ಉತ್ಕಟ ಕನಸು ತನಗೆ ಮೂಡಿತ್ತು. ಹೌದು, ಈಗ ಅರ್ಥ ಆಗ್ತಾ ಇದೆ. ತಂಗಿಯಲ್ಲಿ ಅಣ್ಣನನ್ನ ನೋಡಿದೆ. 33ನೇ ವಯಸ್ಸಲ್ಲಿ ನನಗಿಷ್ಟು ಹೊಳೆದಿರ್ಲಿಲ್ಲ. ವಸುದೇವನ ಅಷ್ಟು ಜನರ ಹೆಂಡಿರ ಇಷ್ಟು ಮಕ್ಕಳಲ್ಲಿ ಯಾರು ಕೃಷ್ಣನ ಹಾಗಿಲ್ಲ. ಉಳಿದವ್ರ ಜೊತೆಗೆ ನನಗೆ ಹೆಚ್ಚು ಒಡನಾಟನೂ ಇರಲಿಲ್ಲ. ಇವಳನ್ನ ನೋಡಿದ ತಕ್ಷಣವೇ ಕೃಷ್ಣನೊಬ್ಬನ ಗುಣಶಕ್ತಿಗಳನ್ನೆಲ್ಲ ಆರೋಪಿಸಿ ಕನಸಿನಲ್ಲಿ ಬಿದ್ನ ನಾನು. ಕೃಷ್ಣ, ಇವಳನ್ನ ಕೈ ಹಿಡಿಯೋ ಹಾಗೆ ಮಾಡು, ನನ್ನ ಜೀವನದ ಪರಮಪದ ಬಂತು ಅಂತ ನಾನು ಭಾವಿಸ್ತೀನಿ ಅಂತ ತಾನು ಬಾಯ್ಬಿಟ್ಟಿದ್ದೆ. ಆಗ ಅವನು ನಕ್ಕಿದ್ದ. ಪಾರ್ಥ, ಒಬ್ಬ ಹುಡುಗಿಯಿಂದ ಜೀವನದ ಪರಮಪದ ಹೇಗೆ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದ. ಆಗ ತಾನು ಹೇಳಿದ್ದ, ಬಿಡಿಸಿ ಹೇಳಲಾರೆ, ಆದರೆ ನನ್ನಲ್ಲಿ ಕಂಡಿರೋ ಸತ್ಯ ನಿನಗೆ ತಿಳಿತಿಲ್ಲ, ಅವಳನ್ನ ಪಡೆಯೋ ಉಪಾಯವನ್ನ ಹೇಳು. ಸ್ವಯಂವರ ಏರ್ಪಾಟ್ ಮಾಡಿದ್ರೆ ಅವಳು ನನ್ನನ್ನು ವರಿಸ್ತಾಳ. ದ್ರುಪದ ರಾಜ ಮಾಡಿದ ಹಾಗೆ ಕಷ್ಟತಮವಾದ ಬಾಣವಿದ್ಯಾ ಕೌಶಲ್ಯದ ಪಂದ್ಯವನ್ನಿಟ್ರೆ ನಾನು ಖಂಡಿತ ಗೆಲ್ತೀನಿ ಅಂತೂ ಅಂತ ತಾನು ಮಾತು ನಿಲ್ಲಿಸಿದ್ದ. 2 ದಿನದ ನಂತರ ಅವನೇ ಹೇಳಿದ್ದ, ಪಾರ್ಥ, ಸುಭದ್ರೆ ಮನಸ್ಸನ್ನ ಅಲ್ಪ ಸ್ವಲ್ಪ ಅರಿಯುವಂತಹ ಪ್ರಯತ್ನ ಮಾಡದೆ ಸ್ವಯಂವರ ಏರ್ಪಾಟ್ ಮಾಡಿದ್ರೆ ಅವಳು ನಿನಗೆ ಮಾಲೆ ಹಾಕ್ತಾಳ ಅನ್ನೋ ಭರವಸೆ ನನಗಿಲ್ಲ. ಪಂದ್ಯ ಇಟ್ಟರೆ ಪರಿಣಾಮ ಏನಾಗುತ್ತೋ ಯಾರಿಗ್ ಗೊತ್ತು? ನಿನ್ನನ್ನು ಮೀರಿಸಿದ ತರುಣರು ಆರ್ಯಾವರ್ತದಲ್ಲಿ ಯಾರು ಇತ್ತೀಚೆಗೆ ಹುಟ್ಟಿ ಬೆಳೆದಿಲ್ಲ ಅಂತ ಹೇಳೋದು ಹೇಗೆ? ನೀನು ಪಂದ್ಯಕ್ಕೆ ಏಳೋಷ್ಟ್ರಲ್ಲೇನೆ ಅವಳು ನಿನ್ನನ್ನು ಬೇಡ ಅಂದ್ಬಿಟ್ರೆ ಆ ನಂತರ ನೀನು ಭಾಗವಹಿಸಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಕರ್ಣನನ್ನ ಪಾಂಚಾಲಿ ಪ್ರಥಮ ಘಟ್ಟದಲ್ಲೇನೆ ನಿರಾಕರಿಸಿರ್ಲಿಲ್ವಾ? ಆ ಥರ ಆದ್ರೆ ಏನ್ ಮಾಡೋದು ಅಂತ ಕೃಷ್ಣ ಹೇಳಿದ್ದ. ಆಗ ಅರ್ಜುನ ಹೇಳಿದ್ದ, ನಾನೇನು ವಂಶದಲ್ಲಿ ಸೂತನಲ್ವಲ್ವಾ, ಉಚ್ಚ ಕ್ಷತ್ರಿಯ ನಾನು, ಜೊತೆಗೆ ಶುದ್ಧ ಆರ್ಯ ಅಂತನೂ ಹೇಳಿರ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ವಯಸ್ಸಿನಲ್ಲಿ ನೀನು ತರುಣ ಅಲ್ಲ, ನನ್ನ ವಯಸ್ಸಿನವನು ಅಲ್ಲದೆ 5 ಜನರ ಒಟ್ಟಿಗೆ ಒಬ್ಬ ಹೆಂಡತಿಯನ್ನು ಮಾಡಿಕೊಂಡಿರುವಂತಹ ಸಮಷ್ಟಿಗೆ ಸೇರಿದವನು ನೀನು. ಇದೆಲ್ಲ ಅವಳ ಮನಸ್ಸಿನಲ್ಲಿ ಇದ್ರೆ ಅಂತ ಕೃಷ್ಣ ಹೇಳಿದ್ದ. ಆಗ ತಾನು ಹೇಳಿದ್ದ, ಕೃಷ್ಣ ನಿನ್ನಾಣೆ ಸಮಷ್ಟಿ ವಿವಾಹ ನನಗೆ ಸಾಕು, ನನಗೆ ಮಾತ್ರ ಒಬ್ಬ ಹೆಂಡತಿ ಬೇಕು. ಇದರಲ್ಲಿ ನಿನ್ನ ತಂಗಿಗೆ ಅನುಮಾನವೇ ಬೇಡ, ಅವಳು ನನಗೊಬ್ಬನಿಗೆ ಮಾತ್ರನೇ ಹೆಂಡತಿಯಾಗಿರ್ತಾಳೆ ಅಂತ ಹೇಳಿದ್ದ. ಇವಳಲ್ಲಿ ಮನಸ್ಸನ್ನು ಮುಳುಗಿಸಿ ಕನಸು ಕಂಡು ಅವನನ್ನು ಕಾಡಿಸಿದವನು ನಾನು. ಇವಳ ಗೆಳೆಯನಿಗೆ ತಪ್ಪದೆ ದಕ್ಕೋ ದಾರಿ ಹೇಳ್ಕೊಟ್ಟು ಒಳಗೆ ನನ್ನ ಪರ ವಹಿಸಿ ಅಣ್ಣ ಬಲರಾಮನ ನಿಷ್ಠೂರಕ್ಕೆ ಒಳಗಾಗಿದ್ದು ಅವನು, ಅಂದ್ರೆ ಆ ಕೃಷ್ಣ. ನಾಳಿದ್ದು ಅವಳು ರಥದಲ್ಲಿ ಕೂತ್ಕೊಂಡು ರೈವತಕ ಪರ್ವತಕ್ಕೆ ಬರ್ತಾಳೆ, ನೀ ನೋಡಿದೀಯಲ್ಲ ಅದನ್ನ. ಹುಣ್ಣಿಮೆ ದಿನ ಅದನ್ನ ಪ್ರದಕ್ಷಿಣೆ ಮಾಡಿ ಬರುವಂತಹ ಪದ್ಧತಿನ ಈಕೆ ಇಟ್ಕೊಂಡಿದ್ದಾಳೆ. ಬೇಟೆಗೆ ಹೋಗೋವನ ಹಾಗೆ ನೀನು ಶಕ್ತಿಶಾಲಿಯಾದ ಕುದುರೆಗಳನ್ನು ಕಟ್ಟಿದ ಗಟ್ಟಿಮುಟ್ಟದ ರಥದಲ್ಲಿ ಒಬ್ಬನೇ ಹೋಗು. ಸರಿಯಾದ ನಡು ಜಾಗದಲ್ಲಿ ಒಂದು 4 ಬಾಣ ಹೊಡೆದು ದಾಸಿ, ಸಾರಥಿ, ಅಂಗರಕ್ಷಕರನ್ನ ಹೆದರಿಸು. ಇವಳೊಬ್ಳನ್ನೇ ಎತ್ತಿ ನಿನ್ನ ರಥಕ್ಕೆ ಹಾಕೊಂಡು ಇಂದ್ರಪ್ರಸ್ಥದ ಕಡೆಗೆ ಓಡಿಸ್ಕೊಂಡು ಹೋಗು. ತುಂಬಾ ವೇಗವಾಗಿ ಹೋಗ್ಬೇಕು. ದಾರಿಯಲ್ಲಿ ಅವಳ ರಕ್ಷಣೆ ನಿಂದೇ ಹೊಣೆ. ತುಂಬಾ ಧೈರ್ಯ ಮಾಡಬೇಕು, ಆಗತ್ತಾ ನಿನ್ನ ಕೈಲಿ ಅಂತ ಕೃಷ್ಣ ಕೇಳಿದ್ದ. ಈಗ ಕೂತಿದ್ದೀನಲ್ಲ ಅದೇ ಥರದ ಗಟ್ಟಿಮುಟ್ಟಾದ ರಥ ಇತ್ತು. ಈ ಥರದ್ದೇ 4 ದೊಡ್ಡ ರಣಬಿಲ್ಲುಗಳಿದ್ವು. ಭರ್ತಿ ಮೊನಚಾಗ ಅಗಲವಾದ ಅಲುಗಿದ್ದಂತಹ ಬಾಣಗಳಿದ್ವು. ಅಷ್ಟರಲ್ಲಿ ನನಗೆ ಹೊಂದಿಕೊಂಡಿದ್ದ ಜಾತಿ ಕುದುರೆಗಳು ಕೂಡ ಇದ್ವು. ಅರ್ಜುನ ಈಗ ಮತ್ತೆ ಬಲಕ್ಕೆ ತಿರುಗಿ ನೋಡ್ದ. ಸುಭದ್ರೆ ಕೂತ್ಕೊಂಡು ನಿದ್ದೆ ಮಾಡ್ತಾ ಇದ್ಲು. ಅನರ್ಥ ದೇಶದ ಗಡಿ ತನಕ ಮಾತ್ರ ತನಗೆ ದಾರಿ ಗೊತ್ತಿತ್ತು. ಮುಂದಿನದನ್ನ ಕೇಳ್ಕೊಂಡು ಹೋಗ್ಬೇಕು. ಒಂದು ರಾತ್ರಿ ಕಳೆದು ಬಿಟ್ರೆ ಸಾಕು, ನಾವೇ ಬಂದು ನಿಮ್ಮಿಬ್ಬರನ್ನು ಸಂಧಿಸಿ ಮದುವೆ ಮಾಡ್ಕೊಳ್ಳೋಕೆ ಒಪ್ಪಿ ವಾಪಸ್ ಕರ್ಕೊಂಡು ಹೋಗ್ತೀವಿ ಅಂತ ಕೃಷ್ಣ ಭರವಸೆಯ ಒತ್ತಾಸೆ ಕೂಡ ಕೊಟ್ಟಿದ್ದ.
ಅಕಸ್ಮಾತ್ ಅವನ ತಂತ್ರ ಫಲಿಸದೇ ಇದ್ರೆ ನಾನು ಹಿಮ್ಮುಖವಾಗಿ ವೇಗವಾದ ಬಾಣಗಳನ್ನು ಹೊಡಿತಾನೆ ಮುಮ್ಮುಖವಾಗಿ ಕುದುರೆಗಳನ್ನು ಓಡಿಸ್ಬೇಕು. ಅಕಸ್ಮಾತ್ ರಥದಿಂದ ಧುಮುಕೋ ಚೇಷ್ಟೆ ಮಾಡಿದ್ರೆ ಇವಳು ಕೈಕಾಲು ಕಟ್ಟಿ ಮಲಗಿಸಿ ಮಾಡಬೇಕು. ನೋಡಿದ್ರೆ ಇವಳು ಕೂತಲ್ಲೇ ನಿದ್ದೆ ಮಾಡ್ತಾ ಇದ್ದಾಳೆ. ಇವಳಿಗೆ ನಿದ್ದೆ ಬರದ ದಿನವೇ ಇಲ್ವಾ? ಕನಸು ಕಾಣೋರು ಮಾತ್ರ ನಿದ್ದೆ ಬರದೆ ಹೊರಳಾಡ್ತಾರೆ ಅಂತ ಅರ್ಜುನ ಅನ್ಕೊಳ್ತಾನೆ. ಎದ್ದು ಕೂತು ಚಂದ್ರನನ್ನ ಅಥವಾ ನಕ್ಷತ್ರಗಳನ್ನ ನೋಡ್ತಾ ಕೂತ್ಕೊಂತಾರೆ. ಪಾಂಚಾಲಿ ಸರಿಯಾದವಳು. ಬೇಸಿಗೆಯಲ್ಲಿ ಇಂದ್ರಪ್ರಸ್ಥದ ಎತ್ತರವಾದ ಮಾಳಿಗೆ ಮೇಲೆ ಇಬ್ರು ತಬ್ಬಿ ಕೂತಾಗ ಮೇಲೆ ನಕ್ಷತ್ರ ಅಥವಾ ಅರಳುವಂತಹ ಬೆಳದಿಂಗಳು ಅಥವಾ ಕೆಳಗಡೆ ಬಿಳಿ ಮರಳ ಹಾಸಿಗೆ ಮೇಲೆ ಮಲಗಿ ಜಾರುವಂತಹ ಯಮುನೆ ನೀರು, ತೋಳಿನಲ್ಲಿ ಒರಗಿ ಕನಸುಗಳಿಗೆ ಆಜ್ಯವನ್ನು ಎರೆಯುವಂತಹ ಸಖಿ 5 ರಾತ್ರಿಗೊಮ್ಮೆ ಸಿಗ್ತಿದ್ಲು. ಕೈ ಕಾಲು ಸೆಟೆಯುವಂತಹ ಶೀತಕಾಲದಲ್ಲಿ ಕೂಡ ಒಮ್ಮೊಮ್ಮೆ ಎಬ್ಬಿಸ್ಕೊಂಡು ಮಾಳಿಗೆ ಮೇಲಕ್ಕೆ ಕರ್ಕೊಂಡು ಹೋಗ್ತಿದ್ಲು. ಬಿಳಿ ಚಂದ್ರನನ್ನ ಒಂಟಿಯಾಗಿ ಬಿಡಬಾರ್ದು ಅಂತ ಹೇಳ್ತಾ ಇದ್ಲು. ಕವನ ಕಟ್ಟಿ ಹಾಡ್ತಾ ಇದ್ಲು. ಉಳಿದ 4 ಜನದ ಜೊತೆಗೆ ಅವಳು ಯಾವತ್ತೂ ಚಳಿಗಾಲದಲ್ಲಿ ಮಾಳಿಗೆ ಹತ್ತಿದವಳೇ ಅಲ್ಲ. ಇಡೀ ರಾತ್ರಿ ನಿದ್ದೆ ಕೆಟ್ಟಿರ್ಲಿಲ್ಲ. ಇವಳನ್ನು ತಂದ ನಂತರ ಅವಳ ಜೊತೆಗೆ ಕನಸು ಕಾಣುವಂತಹ ಆಸ್ಪದವೇ ಇಲ್ವಾಯ್ತಲ್ಲ. ನಿನ್ನೆ ರಾತ್ರಿ ಪೂರ್ತಿ ಇವಳು ನಿದ್ದೆ ಮಾಡಿದಾಳೆ. ಈ ಮಧ್ಯಾಹ್ನ ಪೂರ್ತಿ ತೋಪಲ್ಗೊರ್ಗೆ ತೆಗ್ದಿದ್ದಾಳೆ, ಮತ್ತೆ ನಿದ್ದೆ ಮಾಡ್ತಾ ಇದ್ದಾಳಲ್ಲ ಅಂತ ಸುಭದ್ರೆಯನ್ನು ನೋಡಿ ಅರ್ಜುನ ಅನ್ಕೊಳ್ತಾನೆ. ಈಗಾಗಲೇ ಇಷ್ಟು ಬೇಗ ರಥ ನಡುವೆಯಾದುದರಿಂದ ಸಾರಥ್ಯದ ಕೆಲಸನೂ ಇರಲಿಲ್ಲ. ತುಷ್ಟ ಕೂಡ ಕೂತಲ್ಲೇ ಕಣ್ಮುಚ್ಕೊಂಡು ಹೊರಕೊಂಡಿದ್ದ. ಕುದುರೆಗಳು ತಮ್ಮ ಪಾಡಿಗೆ ತಾವು ಮುಂದಿನ ರಥವನ್ನ ಅನುಸರಿಸ್ಕೊಂಡು ಹೋಗ್ತಾ ಇದ್ವು. ಸುಭದ್ರ ಅಂತ ಎಡಭುಜವನ್ನ ಅಲಗಿಸ್ತಾನೆ ಇವನು. ಒಮ್ಮೆ ದೀರ್ಘವಾಗಿ ಉಸಿರೆಳೆದು ಬಿಟ್ಟ ನಂತರ ಹ್ಮ್ ಅಂತಳವಳು. ಎಷ್ಟು ನಿದ್ದೆ ನಿನಗೆ ಅಂತ ಮತ್ತೆ ಅಲಗಿಸ್ತಾನೆ. ಯಾಕೆ ಅಂತ ಅವಳು ಮೈ ಮುರಿತಾಳೆ. ಕಣ್ಣು ಮುಚ್ಕೊಂಡೆ ಅವಳಿ ಮಾತಾಡಿದ್ದು ಅವನಿಗೆ ಕತ್ಲೆಯಲ್ಲೂ ಕಾಣುತ್ತೆ. ಎರಡು ತೋಳುಗಳನ್ನು ಸೆಟಸಿ ಭುಜವನ್ನು ಮುರಿದು ಕೆಳಗಾದ್ರೂ ಮಲಗ್ತೀನಿ, ಬಿಲ್ಲುಗಳನ್ನು ಸ್ವಲ್ಪ ಅತ್ತ ಜರುಗಿಸು ಅಂತ ಅವಳು ಹೇಳ್ತಾಳೆ. ಮಲಗುವೆಯಂತೆ, ಏನಾದ್ರೂ ಮಾತನಾಡು ಅಂತ ಇವನು ಹೇಳ್ತಾನೆ. ಆದ್ರೆ ಅಷ್ಟೊತ್ತಿಗೆ ಆಕೆ ಮೈ ಮುರಿದಿತ್ತು ಮುಗಿದೋಗುತ್ತೆ. ಏನ್ ಮಾತಾಡ್ಲಿ ನಿಮ್ಮ ಹತ್ರ ಅಂತ ಕಣ್ಣು ಬಿಡ್ತಾಳೆ. ಏನ್ ಹೇಳ್ಬೇಕು ಅಂತ ಇವನಿಗೆ ತಿಳಿಯೋದಿಲ್ಲ. ದೂರದ ಆಕಾಶವನ್ನು ದಿಟ್ಟಿಸ್ತಾನೆ. ಮರಳು ಮಿಶ್ರಿತ ಮಣ್ಣಿನ ದಾರಿಯಲ್ಲಿ ಧೂಳು ಹೆಚ್ಚಾಗಿರುತ್ತೆ. ಆದ್ರೆ ರಥ ಕುಲುಕದೆ ಎತ್ತ ಹಾಕದೆ ಸಣ್ಣ ಅಲೆಗಳ ಮೇಲೆ ತೇಲೋ ನಾವೇ ತರ ಹೋಗ್ತಾ ಇರುತ್ತೆ. ಏನಂದೆ ನೀನು ಅಂತ ಮತ್ತೆ ಸುಭದ್ರೆ ಕೇಳ್ತಾಳೆ. ಏನಿಲ್ಲ, ಕೃಷ್ಣ ಇಲ್ಲದೆ ಇದ್ದಾಗ ದುರ್ಯೋಧನ ಅಲ್ಲಿಗೆ ಹೋಗಿದ್ದಾನೆ, ಅಲ್ಲಿ ಏನಾಗಬಹುದು ಅಂತ ಕೇಳ್ತಾನೆ. ಸುಭದ್ರೆ ಇವನ್ ಮಾತನ್ನ ಅರ್ಥ ಮಾಡ್ಕೊಳ್ತಾ ಪೂರ್ತಿ ಎಚ್ಚರಾಗಕ್ಕೆ ಪ್ರಯತ್ನ ಮಾಡ್ತಿರ್ತಾಳೆ. ಅರ್ಜುನ ಮತ್ತೆ ವಿವರಿಸ್ತಾನೆ, ನೀನು 13 ವರ್ಷ ಅಲ್ಲೇ ಇದ್ದೆ ಅಲ್ವಾ? ಅಂದ್ರೆ ನಾವು ವನವಾಸ ಮಾಡುವಾಗ ನೀನು ಅಲ್ಲಿದ್ದೀಯಲ್ಲ, ಯಾರ್ಯಾರ ಮನಸ್ಸು ಹೇಗೆ ಅನ್ನೋದು ನಿನಗೆ ಚೆನ್ನಾಗಿ ಅರ್ಥ ಆಗಿದೆ ಅಲ್ವಾ ಅಂತ ಹೇಳ್ತಾನೆ. ಯಾರ್ಯಾರ್ದೇನು ಮುಖ್ಯ, ಕೃಷ್ಣ ಆ ಊರು ಈ ಊರು ಅಂತ ಹೊರಗೆ ತಿರುಗ್ತಾ ಇರ್ತಾನೆ. ಈಗಲೂ ಕೂಡ ಉಪಪ್ಲವ್ಯ ನಗರಕ್ಕೆ ಬಂದಿರ್ಲಿಲ್ವಾ, ನಮ್ ಕೆಲಸ ಮಾಡ್ಕೊಡ್ತಾ ಇದ್ದ. ಹಾಗೆ ಯಾರ್ಯಾರ ಕೆಲ್ಸನೋ ಎಲ್ಗೋ ಮಾಡೋಕ್ಕೆ ಎಲ್ಗೋ ಹೋಗ್ತಾನೆ ಅಂತ ಅವಳು ಹೇಳ್ತಾಳೆ. ಊರು ಬಿಟ್ಟು ಕದಲ್ದೇ ಇರುವ ಅಣ್ಣನ ಕಡೆನೆ ಯಾದವ ಸೈನ್ಯ ಸಾಮಾನ್ಯವಾಗಿರುತ್ತೆ. ಈಗ ನೀನು ನನ್ ಕರ್ಕೊಂಡು ಹೋಗ್ತಿದೀಯ, ಆಗ ನೀನು ನನ್ನನ್ನು ಹೊತ್ಕೊಂಡು ಬಂದಿಯಲ್ಲ, ಆ ಅವಮಾನವನ್ನು ಕೂಡ ಅವನಿನ್ನೂ ಮರ್ತಿಲ್ಲ ನನ್ನ ಅಣ್ಣ ಅಂತ ಹೇಳ್ತಾಳೆ. ಇವಳು ತನಗೆ ದಕ್ಕಬೇಕಾದ್ರೆ ಹೊತ್ಕೊಂಡು ಬರದೆ ಬೇರೆ ಮಾರ್ಗನೇ ಇರಲಿಲ್ಲ. ನಮ್ಮ ಕ್ಷತ್ರಿಯ ಸಂಪ್ರದಾಯಕ್ಕೆ ಅನುಗುಣವಾದ ಮದುವೆನೇ ಅಲ್ವಾ ಅದು. ಅರ್ಜುನ ಯಾವತ್ತೂ ಸಂಪ್ರದಾಯವನ್ನ ಮುರಿದಿಲ್ಲ. ಅಷ್ಟು ತಿಳುವಳಿಕೆ ಇರೋ ಬಲರಾಮನಿಗೆ ಇದು ಗೊತ್ತಾಗೋದು ಬೇಡವಾ ಅಂತ ಅರ್ಜುನ ಅನ್ಕೊಳ್ತಾನೆ. ತನ್ನ ಬಿಲ್ಲು ಬಾಣಗಳಿಗೆ ಹೆದರಿದ ಸುಭದ್ರೆಯ ದಾಸಿ ಮತ್ತು ಅಂಗರಕ್ಷಕರು ರೈವತಕ ಗುಡ್ಡದಿಂದ ದ್ವಾರಕೆಗೆ ಓಡ್ ಹೋಗಿ ಅವರ ರಥ ಒಂದು ಗಾಲಿಯನ್ನು ಕಿತ್ತು ಇರುಚಿ ಮುರಿದು ಹಾಕಿ ಕುದುರೆಯ ಒಂದೊಂದು ಕಾಲುಗಳನ್ನು ತಾನು ಕುಂಟು ಮಾಡಿದ್ನಲ್ವಾ. ಈ ಸುದ್ದಿ ತಿಳಿದಾಗ ತುಂಬ ಕೆರಳಿದವನು ಬಲರಾಮನಂತೆ. ನಗರಕ್ಕೆ ಅಪಾಯ ಸೂಚಕವಾದ ನಗಾರಿಯನ್ನು ಜೋರಾಗಿ ಬಡಿಯೋ ಹಾಗೆ ಹೇಳಿ ಎಲ್ಲ ವೀರರು ಯುದ್ಧ ರಥಕ್ಕೆ ಕುದುರೆಗಳನ್ನು ಕಟ್ಟಿಸಿ ನಿಮ್ಮ ಧ್ವಜಗಳನ್ನು ಏರಿಸಿ ಬಿಲ್ಲು ಬಾಣಗಳನ್ನು ತುಂಬಿಕೊಳ್ಳಿ, ಈಗ ಬಲರಾಮನ ನೇತೃತ್ವದಲ್ಲಿ ಯುದ್ಧ, ಎಲ್ಲರೂ ಸಭಾಭವನಕ್ಕೆ ಬರಬೇಕು ಅಂತ ಡಂಗುರ ಹೊಡೆಸಿದ್ನಂತೆ. ಕ್ಷಣದಲ್ಲಿ ಸಭಾಭವನ ತುಂಬಿ ಹೋಗಿತ್ತಂತೆ. ಹೊರಗಡೆ ಸಾಲು ಸಾಲಾಗಿ ಯುದ್ಧ ರಥಗಳು ನಿಂತಿದ್ವಂತೆ. ಬಿಳಿ ಬಣ್ಣದ ಬಲರಾಮನ ಕಣ್ಣುಗಳು ಕೆಂಪು ತಿರುಗಿ ಮರಳುತ್ತಿದ್ವಂತೆ. ಯಾದವ ವೀರರೇ, ಇಂತಹ ಕೆಲಸ ಮಾಡಿರುವ ಅರ್ಜುನ ನನ್ನ ತಮ್ಮ ಕೃಷ್ಣನ ಮಿತ್ರ. ಇಷ್ಟು ದಿನ ನಮ್ಮನೇಲಿದ್ದು ಉಂಡು ತಿಂದು ನಮ್ಮ ಹುಡುಗಿಯನ್ನು ಹೊತ್ಕೊಂಡು ಹೋಗಿದ್ದಾನೆ. ನಮ್ಮ ಹೆಣ್ಣನ್ನ ಬೇರೊಬ್ಬನು ಹಾರಿಸ್ಕೊಂಡು ಹೋಗೋದು ಅಂದ್ರೆ ನಮ್ಮ ಗೌರವಕ್ಕೆ, ನಮ್ಮ ಗಂಡಸ್ತನಕ್ಕೆ ಸವಾಲು ಹಾಕ್ದಾಗಲ್ವಾ. ಈ ಪೋಖ್ರಿಯ ಬೆನ್ನಟ್ಟಿ ಹಿಡಿದು ಕೊಂದು ಅವನ ಮಾಂಸ ಮೂಳೆಗಳನ್ನ ನಮ್ಮ ನಾಯಿಗಳಿಗೆ ತಿನ್ನಿಸ್ತಿದ್ರೆ ಯಾದವರ ಗೌರವ ಉಳಿಯುತ್ತೀಯಾ ಅಂತ ಅವನು ಹೇಳಿದ್ನಂತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.